ಮಂಡ್ಯ ತಾಲೂಕಿನ ಹನಕೆರೆ ಗೌಡಗೆರೆ ಗೇಟ್ ಬಳಿ ಅಂಡರ್ ಪಾಸ್ ನಿರ್ಮಿಸಲು ಆಗ್ರಹಿಸಿ ಮಾರ್ಚ್ 7ರಂದು ಬೆಂಗಳೂರಿನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಚೇರಿ ಮುಂಭಾಗ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಶಾಸಕ ಗಣಿಗ ರವಿಕುಮಾರ್ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹನಕೆರೆ ಗೌಡಗೆರೆ ಗೇಟ್ ಬಳಿ ಅಂಡರ್ ಪಾಸ್ ಕೆಳಸೇತುವೆ ನಿರ್ಮಿಸುವಂತೆ ಒತ್ತಾಯಿಸಿ ಚುನಾವಣೆಗೂ ಮುನ್ನ ಸಾವಿರಾರು ಜನರೊಂದಿಗೆ ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಪ್ರತಿಭಟನೆಗೆ ಮಣಿದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಅಂಡರ್ ಪಾಸ್ ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು. ಆದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಅಂಡರ್ ಪಾಸ್ ಕೈಬಿಟ್ಟು ಮೇಲ್ಸೇತುವೆ ಮಾಡುವುದಾಗಿ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಮೇಲ್ಸೇತುವೆ ನಿರ್ಮಿಸಿದರೆ ಜನಸಾಮಾನ್ಯರು, ಅದರಲ್ಲೂ ಮಹಿಳೆಯರಿಗೆ ಓಡಾಡಲು ತೀವ್ರ ತೊಂದರೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಮಗೆ ಈ ಹಿಂದೆ ಭರವಸೆ ನೀಡಿದಂತೆ ಅಂಡರ್ ಪಾಸ್ ನಿರ್ಮಾಣ ಮಾಡಿಕೊಡಬೇಕು ಎಂದು ಆಗ್ರಹಿಸಿ ಮಾರ್ಚ್ 7ರಂದು ರಾಮನಗರದ ಬಸವನಪುರದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು. ಮುಂದೆ 5 ಜನರೊಂದಿಗೆ ಉಪವಾಸ ಮಾಡ್ತೇನೆಂದು ತಿಳಿಸಿದರು.
ಬಹಳ ದಿನಗಳಿಂದ ಹನಕೆರೆ ಮತ್ತು ಸುತ್ತಮುತ್ತ ಗೌಡಗೆರೆ, ಕನ್ಲಿ, ಉಚ್ಚಲ್ಗೆರೆ, ತುಮಕೆರೆ ಮತ್ತು ಆ ಭಾಗದ ಆ ಕಡೆ ಅಪ್ ಟು ಬೆಸಗರಹಳ್ಳಿವರೆಗೂ, ಕೊಪ್ಪವರೆಗೂ ಜನರ ಬಹುದಿನಗಳ ಬೇಡಿಕೆ ಅಂತೇಳಿದ್ರೆ ಹನಕೆರೆ ಅಂಡರ್ ಪಾಸ್ ಆಗಬೇಕು ಅನ್ನೋದು. ಈ ಹಿಂದೆ ಅಲ್ಲಿನ ಗ್ರಾಮಸ್ಥರು ರಸ್ತೆಗಿಳಿದು ಹಲವಾರು ಹೋರಾಟಗಳನ್ನು ಮಾಡಿ ಲಾಠಿ ಚಾರ್ಜ್ಗಳಾದಂಥ ಸಂದರ್ಭದಲ್ಲಿ NH national highway ಅವರು ಒಂದು ಆರ್ಡ್ರನ್ನು, ಆದೇಶವನ್ನು ಹೊರಡಿಸಿ ಶೀಘ್ರದಲ್ಲೇ ಅಂಡರ್ ಪಾಸನ್ನು ಮಾಡ್ತೀವಿ ಅಂತೇಳಿ ಆದೇಶವನ್ನು ಹೊರಡಿಸಿ ರೈತರ ಕೈಗೂ ಕಳೆದ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿದ್ದರು. ನಾನು ಗೆದ್ದ ನಂತರ ಈಗ ಮಾಡ್ತೀವಿ, ಆಗ ಮಾಡ್ತೀವಿ ಅಂತೇಳಿ ಪ್ರತಿ ಸಭೆಯಲ್ಲಿ, KDP ಮೀಟಿಂಗ್ನಲ್ಲಿ ಹಲವಾರು ಬಾರಿ ಅವರ RO ಹತ್ರ, ವಿಧಾನಸೌಧದಲ್ಲಿ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ಲೋಕೋಪಯೋಗಿ ಸಚಿವರ ನೇತೃತ್ವದಲ್ಲಿ ಸಭೆಗಳಾದಾಗಲೂ ಕೂಡ, ನಂತರ ಮುಖ್ಯಮಂತ್ರಿಗಳು ಒಮ್ಮೆ ಮಂಡ್ಯದಲ್ಲಿ ಹೈವೇ ಪರಿಶೀಲನೆಗೆ ಬಂದಂಥ ಸಂದರ್ಭದಲ್ಲೂ ಕೂಡ ಅಂಡರ್ ಪಾಸ್ ಕಾಮಗಾರಿಯನ್ನು ನಾವು ಆರಂಭಿಸ್ತೀವಿ, ಅತಿ ಶೀಘ್ರದಲ್ಲೇ ದುಡ್ಡು ಎತ್ತಿಟ್ಟಿದ್ದೀವಿ ಅಂತ ಹೇಳ್ತಾನೆ ಬಂದರು. ಈಗ ಏಕಾಏಕಿ ಅಂಡರ್ ಪಾಸ್ನ ಕೈಬಿಟ್ಟು ಮೇಲ್ಗಡೆ ಸೇತುವೆಯನ್ನು ಮಾಡ್ತೀವಿ ಅಂತೇಳಿ NH ಅವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದು ಗೊಂದಲದ ಆದೇಶ ಥರ ಕಾಣ್ತಾ ಇದೆ. ಕೇಳಿದ್ರೆ ಈಗ ಮೇಲ್ಸೇತುವೆ ಮಾಡ್ತೀವಿ, ಆಮೇಲೆ ಅಂಡರ್ ಪಾಸ್ ಮಾಡ್ತೀವಿ ಅನ್ನೋ ಒಂದು ಆರೈಕೆಯ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇದರಿಂದ ಆ ಭಾಗದ ರೈತರಿಗೆ ತೊಂದರೆ ಆಗ್ತಾಯಿದೆ, ಮಹಿಳೆಯರು ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಅವತ್ತು ಸಾಮಾನ್ಯ ಮಹಿಳೆಯರು ಬೀದಿಗೆ ಬಂದು ಹೋರಾಟ ಮಾಡಿದರು. ಅವರ ಭಾವನೆಗಳಿಗೆ ಸ್ಪಂದಿಸಬೇಕಾಗಿದ್ದು ಜನಪ್ರತಿನಿಧಿಯಾದ ನನ್ನ ಕರ್ತವ್ಯ. ಹಲವಾರು ಬಾರಿ ಅವರನ್ನು ಕೇಳಿಕೊಂಡ್ರೂ ಕೂಡ ಅವರು ಯಾವುದಕ್ಕೂ ಸೊಪ್ಪಾಗ್ತಾ ಇಲ್ಲ.
ಈಗಿರೋದು ಒಂದೇ ಗಾಂಧಿ ಮಾರ್ಗ. ನಾವು ಕೇಳಿ ಕೇಳಿ ಸಾಕಾಗಿದೆ. ಅದರಿಂದ 7ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಿನ NH ಕಚೇರಿಯ ಕೇಂದ್ರ ಕಚೇರಿಯ ಮುಂಭಾಗದಲ್ಲಿ ನಾನು ಉಪವಾಸ ಸತ್ಯಾಗ್ರಹ ಕುತ್ಕೊಳ್ತಾ ಇದ್ದೀನಿ.